ಈ ರೀತಿಯಲ್ಲಿ ನಮ್ಮ ಹಲಸಿನ ಬೀಜದ ಚಟ್ನಿ ಮತ್ತು ರೊಟ್ಟಿ ರೆಡಿಯಾಗಿದೆ. ನಮ್ಮ ಕೊಡಗಿನ ಫೇಮಸ್ ಆದ ಅಕ್ಕಿ ರೊಟ್ಟಿ ತುಂಬ ಜನರ ರಿಕ್ವೆಸ್ಟ್ ಇತ್ತು, ಹೇಗೆ ಮಾಡೋದು ತಿಳಿಸ್ಕೊಡಿ ಅಂತ. ನಮಸ್ತೆ ಎಲ್ಲರಿಗೂ, ಎಲ್ಲರನ್ನು Sushi's Kitchenಗೆ ಸ್ವಾಗತ ಮಾಡಿಕೊಂಡು ಇವತ್ತು ಅದ್ಭುತವಾದ ರೆಸಿಪಿ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಹಲಸಿನ ಬೀಜನ ಚಂದ ಹುರ್ಕೋಬೇಕು, ತುಂಬ ಚೆನ್ನಾಗಾಗುತ್ತೆ ಈ ಚಟ್ನಿ. ಅದು ಅಕ್ಕಿ ರೊಟ್ಟಿ ಜೊತೆ ಅಂತೂ ಸೂಪರ್ ಕಾಂಬಿನೇಷನ್. ನಮ್ಮ ಕೊಡಗಿನ ಅಕ್ಕಿ ರೊಟ್ಟಿ ಮತ್ತು ಹಲಸಿನ ಬೀಜದ ಚಟ್ನಿ ಯಾರೆಲ್ಲ ಟೇಸ್ಟ್ ಮಾಡಿದ್ದೀರಾ ನನಗೆ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ತುಂಬ ರುಚಿ ಇರುತ್ತೆ. ಚಂದ ಹುರ್ಕೋಬೇಕು ಮಾತ್ರ. ಇಲ್ಲಿ ಚಂದ ಬೆಂದರೆ ನಾವು ಗ್ರೈಂಡ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ. ನಮ್ಮ ಹಲಸಿನ ಹಣ್ಣಿನ ಬೀಜ ಈ ರೀತಿಯಲ್ಲಿ ಚಂದ ಬೆಂದಿದೆ. ಹಿಟ್ಟು ಥರ ಬೇಯಿಸ್ಕೊಳ್ಬೇಕು, ಅಷ್ಟು ಸಾಫ್ಟಾಗಿ. ತಣ್ಣಗಾದ್ಮೇಲೆ ಸಿಪ್ಪೆ ತೆಗೆದು ಚಟ್ನಿ ಮಾಡ್ಕೊಳ್ಳೋಣ. ಇವತ್ತು ನಾವು ನಮ್ಮ ಕೊಡಗಿನ ಫೇಮಸ್ ಅಕ್ಕಿ ರೊಟ್ಟಿ ಜೊತೆಗೆ ಹಲಸಿನ ಬೀಜ ಚಟ್ನಿ ಮಾಡೋಣ. ಬನ್ನಿ ಹೇಗೆ ಮಾಡೋದು ನೋಡೋಣ. ಇದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ. ತುಂಬ ಜನ ನನ್ನ ಕೇಳಿದರು ರೊಟ್ಟಿ ಜೊತೆ ಕಾಂಬಿನೇಷನಲ್ಲಿ ಹಲಸಿನ ಬೀಜ ಚಟ್ನಿ ಮಾಡಿ ಮೇಡಮ್ ಅಂತ. ಅವರಿಗೆಲ್ಲ ಧನ್ಯವಾದ ತಿಳಿಸ್ತೀನಿ ನನಗೆ ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ನಾನು ಆ್ಯಕ್ಚುಲಿ ಮನೆಯಲ್ಲಿ ಮಾಡ್ತಾ ಇರ್ತೀನಿ ಈ ಸೀಸನಲ್ಲಿ, ತುಂಬ ಚೆನ್ನಾಗಿರುತ್ತೆ ಅಕ್ಕಿ ರೊಟ್ಟಿ ಜೊತೆ. ಹುರಿದಿಟ್ಕೊಂಡಿದ್ದ ಹಲಸಿನ ಬೀಜನ ಈ ಥರ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಒಂದು 3 ಟೇಬಲ್ ಸ್ಪೂನಷ್ಟು ತೆಂಗಿನಕಾಯಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಜಾಸ್ತಿ ಏನು ಹಾಕೊಳ್ಳೋದು ಬೇಡ. 2 ಗಡ್ಡೆ ಬೆಳ್ಳುಳ್ಳಿಯನ್ನು ಸಿಪ್ಪೆ ತೆಗೆಯದೆ ಜಜ್ಜಿ ಇಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಹಸಿರು ಮೆಣಸಿನ್ಕಾಯಿಯನ್ನು ಒಂದು 4 ಹಾಕ್ಕೊಂಡಿದ್ದೀನಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಹಾಕ್ಕೊಳ್ಳಿ. ಈ ಚಟ್ನಿಯಲ್ಲಿ ಮೇಯ್ನ್ ಏನು ಅಂತ ಹೇಳಿದರೆ ನಿಂಬೆಹಣ್ಣಿನ ರಸನೇ ಹಾಕ್ಕೊಳ್ಬೇಕು, ಅದು ತುಂಬ ರುಚಿ ಕೊಡುತ್ತೆ. ನೀವು ನಿಂಬೆಹಣ್ಣು ರಸ ಹಾಕಿ ಮಾಡಿ, ತುಂಬ ರುಚಿ ಇರುತ್ತೆ ಮಾತ್ರ. ಬೇರೆ ಹುಳಿ ಹಾಕಿದರೆ ಅಷ್ಟು ಚೆನ್ನಾಗಿರಲ್ಲ. ಒಂದು ಮಿಕ್ಸಿ ಜಾರ್ ತಗೊಂಡು ಎಲ್ಲವನ್ನು ಹಾಕೊಳ್ಳೋಣ. ಫಸ್ಟಿಗೆ ಸ್ವಲ್ಪ ಈ ಹಲಸಿನ ಬೀಜನ ತರಿತರಿಯಾಗಿ ಪುಡಿ ಮಾಡ್ಕೊಳ್ಳೋಣ. ಈ ರೀತಿಯಲ್ಲಿ ತರಿ ತರಿ ಪುಡಿ ಮಾಡ್ಕೊಳ್ಳೋಣ. ತೆಂಗಿನಕಾಯಿಯನ್ನು ಸೇರಿಸ್ಕೊಳ್ಳೋಣ. ಜಾಸ್ತಿ ನೈಸಾಗಿ ರುಬ್ಕೋಬೇಡಿ, ಸ್ವಲ್ಪ ತರಿ ತರಿ ಇರಲಿ. ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ರುಬ್ಕೊಳ್ಳೋಣ. ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ಈ ಹದದಲ್ಲಿ ರುಬ್ಕೊಂಡ್ರೆ ಆಯಿತು. ಹಲಸಿನ ಬೀಜ ಸಿಕ್ಕಿದ್ರೆ ಯಾರು ಎಸೆಯಕ್ಕೆ ಹೋಗಬೇಡಿ. ಈ ಥರದ ಅಡುಗೆಗಳನ್ನು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಆಲ್ರೆಡಿ ಹಲಸಿನ ಬೀಜದ್ದು ಅಥವಾ ಹಲಸಿನ ಹಣ್ಣಿದ್ದು ತುಂಬ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ, ನೀವು ಹೋಗಿ ಚೆಕ್ ಮಾಡ್ಬೋದು. ನನ್ನ ಚಾನಲ್ಗೆ ನೀವು ಫಸ್ಟ್ ಟೈಮ್ ನೋಡಿದರೆ ಒಂದ್ಸರಿ ಹೋಗಿ ವಿಸಿಟ್ ಮಾಡಿ.
ಒಗ್ಗರಣೆ ಕೊಟ್ಕೊಳ್ಳೋಕ್ಕೆ ಒಂದು ಪಾತ್ರೆ ಬಿಸಿಗೆ ಇಟ್ಕೊಂಡಿದ್ದೀನಿ. 2 ಚಮಚದಷ್ಟು ತುಪ್ಪ ಹಾಕ್ಕೊಳ್ಳೋಣ. ತುಪ್ಪದಲ್ಲೇ ಒಗ್ಗರಣೆ ಕೊಡಿ, ಇದು ತುಂಬ ರುಚಿ ಕೊಡುತ್ತೆ. ತುಪ್ಪ ಬಿಸಿಯಾಗಿದೆ. 1 ಚಮಚ ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಚಿಟಪಟ ಅಂತ ಸಿಡಿಯುವಾಗ ನಾವು ಬೆಳ್ಳುಳ್ಳಿ ಏನು ಜಜ್ಜಿ ಇಟ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಕೊಳ್ಳೋಣ. ಬೆಳ್ಳುಳ್ಳಿ ಜಾಸ್ತಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಚೆಂದ ಫ್ರೈ ಆಗಬೇಕು. ನೀವು ಬೆಳ್ಳುಳ್ಳಿ ತಿನ್ನದವರು ಸ್ಕಿಪ್ ಮಾಡ್ಬೋದು. ಬೆಳ್ಳುಳ್ಳಿ ಈ ಹದದಲ್ಲಿ ಫ್ರೈ ಆಗುವಾಗ ಕರಿಬೇವಿನ ಎಲೆಯನ್ನು ಸೇರಿಸ್ಕೊಳ್ಳೋಣ. ರುಬ್ಬಿಟ್ಕೊಂಡ ಹಲಸಿನ ಬೀಜದ ಪೇಸ್ಟನ್ನು ಸೇರಿಸ್ಕೊಳ್ಳೋಣ. ಈಗ ಚೆಂದ ಒಮ್ಮೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಜಾರ್ ತೊಳೆದ ನೀರನ್ನು ಸೇರಿಸ್ಕೊಳ್ಳೋಣ. ಇದು ಬೇಗ ಗಟ್ಟಿ ಆಗುತ್ತೆ, ಹಾಗಾಗಿ ಚಟ್ನಿ ಈ ರೀತಿ ನೀಟಾಗಿ ಕುದಿಯುವಾಗ ಸ್ವಲ್ಪ ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ಳೋಣ. ಇದ್ರೆ ಹಾಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಊರ ಕಡೆ ಎಲ್ಲ ಸಿಗದಿದ್ರೆ ಹಾಕಲ್ಲ, ಹಾಗೆ ಮಾಡ್ತಾರೆ, ಅದು ತುಂಬ ಚೆನ್ನಾಗಿರುತ್ತೆ. ಚೆಂದ ಮಿಕ್ಸ್ ಮಾಡಿಕೊಂಡು ನಿಂಬೆ ರಸನ ಸೇರಿಸ್ಕೊಳ್ಳೋಣ. ನಿಂಬೆ ರಸ ಹಾಕಿದ ಮೇಲೆ ಕುದಿಸ್ಕೊಳ್ಳೋದು ಬೇಡ, ಹಾಗೆ ಸ್ಟವ್ ಆಫ್ ಮಾಡಿಕೊಂಡು ಹಾಕಬೇಕು. ನಿಂಬೆ ರಸನ ಸೇರಿಸ್ಕೊಳ್ತಾ ಇದ್ದೀನಿ. ಚೆಂದ ಮಿಕ್ಸ್ ಮಾಡಿಕೊಂಡು ಅಕ್ಕಿ ರೊಟ್ಟಿ ಜೊತೆ ಟೇಸ್ಟ್ ಮಾಡೋಣ. ಇವತ್ತು ನಮ್ಮ ಚಟ್ನಿ ಈ ರೀತಿಯಲ್ಲಿ ರೆಡಿಯಾಗಿದೆ. ಮೇಲ್ಗಡೆಯಿಂದ 1 ಚಮಚದಷ್ಟು ತುಪ್ಪ ಹಾಕ್ಕೊಂಡು ರೊಟ್ಟಿ ಜೊತೆ ಸರ್ವ್ ಮಾಡೋಣ. ನಮ್ಮ ಕೊಡಗಿನ ಅಕ್ಕಿ ರೊಟ್ಟಿಯನ್ನು ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ನೀವು ಬೇಕಿದ್ರೆ ಒಂದು ಕಪ್ಪಳತೆಯಲ್ಲಿ ಅನ್ನ ಹಾಕ್ಕೊಳ್ಳಿ. ನಮಗೆ ಅಭ್ಯಾಸ ಇರೋದ್ರಿಂದ ನಾವು ಸೌಟಲ್ಲೇ ಬಳಸ್ತಾ ಇದ್ದೀವಿ. ನಾನೊಂದು 3 ಸೌಟಷ್ಟು ಅನ್ನ ಹಾಕ್ಕೊಳ್ತಾ ಇದ್ದೀನಿ. ಅನ್ನ ಚೆನ್ನಾಗಿ ಬೆಂದಿರಬೇಕು, ಕಲಿಸ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ನಾವು ಕೊಡಗಿನಲ್ಲೆಲ್ಲ ನೈಟ್ ಮಾಡಿ ಇಟ್ಟಿದ್ದ ಉಳಿದಿದ್ದ ಅನ್ನ ಇರುತ್ತಲ್ಲ, ಅದನ್ನೇ ಬೆಳಿಗ್ಗೆ ರೊಟ್ಟಿ ಮಾಡ್ಕೊಳ್ಳುವಂಥದ್ದು. ನಾವು ಬೆಳಗಿನ ಬ್ರೇಕ್ಫಾಸ್ಟಿಗೆಲ್ಲ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ರೊಟ್ಟಿ ಇದ್ದೇ ಇರುತ್ತೆ. ಇದು ಸ್ವಲ್ಪ ತಣ್ಣಗಾಗಲಿ, ಆಮೇಲಿಂದ ಅಕ್ಕಿ ಹಿಟ್ಟು ಹಾಕ್ಕೊಂಡು ಕಲಸುವಂಥದ್ದು.
ತಟ್ಟೆಗೆ ಹಾಕೊಂಡ ಅನ್ನ ತಣ್ಣಗಾಗಿದೆ. ಸ್ವಲ್ಪ ಉಪ್ಪು ಪುಡಿಯನ್ನು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಅನ್ನ ತಣ್ಣಗಾದ ಮೇಲೇ ಕಲಿಸ್ಬೇಕು ನಾವು ಅಕ್ಕಿ ಪುಡಿ ಹಾಕ್ಕೊಂಡು. ಅಕ್ಕಿ ರೊಟ್ಟಿನೆಲ್ಲ ಸೌದೆ ಒಲೆಯಲ್ಲಿ ಬರುವ ಕೆಂಡದಲ್ಲಿ ಮಾಡಿದ್ರೇ ಅದು ತುಂಬ ಚೆನ್ನಾಗಿರುತ್ತೆ. ಗ್ಯಾಸಲ್ಲಿ ಅಷ್ಟು ಚೆನ್ನಾಗಿರಲ್ಲ, ಆದರೂ ಮಾಡಲೇಬೇಕಲ್ವ. ಚಂದ ಕಲಿಸ್ಕೊಳ್ಬೇಕು ಮೊದಲಿಗೆ ಅನ್ನನ. ಅಕ್ಕಿ ಪುಡಿ ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ನಾನು ಮನೆಯಲ್ಲೇ ಮಾಡಿರುವ ಅಕ್ಕಿ ಪುಡಿಯನ್ನು ಬಳಸ್ತಾ ಇದ್ದೀನಿ. ಸ್ವಲ್ಪ ಕೈ ನೀರು ಮಾಡಿಕೊಂಡು ಕಲಿಸ್ಕೊಳ್ಳಿ, ಗಟ್ಟಿ ಅಂತ ಹೇಳಿದರೆ. ಈ ಪೋರ್ಷನಲ್ಲಿ ಕಲಿಸ್ಕೊಳ್ಬೇಕು. ಅಕ್ಕಿ ರೊಟ್ಟಿ ಎಷ್ಟು ನಾದಿ ಕಲಿಸ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಹೊಪ್ಪಳೆ ಬರುತ್ತೆ. ಪುಡಿ ಹಾಕೊಳ್ಳುವಾಗ ಅಳತೆ ಏನಿಲ್ಲ, ನಮಗೆ ಉಂಡೆ ಕಟ್ಟುವ ಹದದಲ್ಲಿ ಬಂದರೆ ಕರೆಕ್ಟಾದ ಹದ ಅಂತ ಅರ್ಥ. ಒಂದೊಂದ್ಸರಿ ಅನ್ನ ಗಟ್ಟಿ ಇರುತ್ತೆ, ಇಲ್ಲ ಮೆತ್ತಗಿರುತ್ತೆ, ಅದ್ರ ಮೇಲೆ ಪುಡಿ ತಗೊಳ್ಳುತ್ತೆ. ಈ ರೀತಿಯಲ್ಲಿ ಗಟ್ಟಿಯಾಗಿ ಕಲಿಸ್ಕೊಳ್ಬೇಕು. ಅಳತೆಯಲ್ಲಿ ಹೇಳೋದಾದರೆ 1 ಕಪ್ ಅನ್ನಕ್ಕೆ ಒಂದು 1.25 ಕಪ್ಪಷ್ಟೆಲ್ಲ ಅಕ್ಕಿ ಪುಡಿ ಬೇಕಾಗುತ್ತೆ. ನೋಡಿ, ಇಷ್ಟು ಸಾಫ್ಟಾಗಿ ಕಲಿಸ್ಕೊಂಡಿರ್ಬೇಕು. ರೊಟ್ಟಿ ಮಾಡ್ಕೊಳ್ಳೋಣ ಈಗ. ರೊಟ್ಟಿ ಹಾಕುವ ಮೊದಲು ಒಂದು ಕಾವಲನ್ನು ಬಿಸಿಗಿಟ್ಕೊಳ್ಳೋಣ. ಈ ರೀತಿಯ ಒಂದು ಪ್ಲಾಸ್ಟಿಕ್ ಕವರನ್ನು ತಗೊಳ್ಳೋಣ. ಎಣ್ಣೆ ಕವರ್ ಆದ್ರೂ ಆಗುತ್ತೆ, ಹಾಲಿನ ಕವರ್ ಆದ್ರೂ ಆಗುತ್ತೆ. ಇನ್ನಿತರ ಸ್ವಲ್ಪ ದಪ್ಪದ ಕವರನ್ನು ಕಟ್ ಮಾಡಿ ಇಟ್ಕೋಬೇಕು ರೊಟ್ಟಿ ಮಾಡಲಿಕ್ಕೆ. ಕೈ ನೀರು ಮಾಡಿಕೊಂಡು ರೊಟ್ಟಿ ತಟ್ಕೋಬೇಕು. ಇಷ್ಟು ದಪ್ಪದ ಉಂಡೆ ತಗೊಳ್ಳೋಣ. ನಾನು ಸ್ವಲ್ಪ ದೊಡ್ಡದಾದ ರೊಟ್ಟಿನೇ ಮಾಡ್ತೀನಿ, ನೀವು ಸಣ್ಣದು ಬೇಕಾದರೂ ಮಾಡ್ಕೋಬೋದು. ದೊಡ್ಡ ರೊಟ್ಟಿ ಮಾಡಿಕೊಂಡ್ರೆ ತುಂಬ ಜನ ಇರುವಾಗ ಬೇಗ ಆಗುತ್ತೆ. ಸಣ್ಣದು ಮಾಡ್ಕೊಂಡು ಕುತ್ಕೊಂಡ್ರೆ ಕೆಲಸ ಜಾಸ್ತಿ ಆಗುತ್ತೆ. ಹಾಗಾಗಿ ನಾನು ಯಾವತ್ತು ಕೈ ರೊಟ್ಟಿನೇ ಮಾಡೋದು. ನಮ್ಮ ಮನೆಯಲ್ಲಿ ಮಿಷಿನ್ ರೊಟ್ಟಿ ಮಾಡಿದರೆ ಯಾರೂ ಅಷ್ಟು ಇಷ್ಟಪಡಲ್ಲ. ಸೊ ಹಾಗಾಗಿ ನಾನು ಕೈ ರೊಟ್ಟಿನೇ ಮಾಡ್ಕೊಳ್ತೀನಿ. ಈ ಮಧ್ಯದಲ್ಲಿ ಸ್ವಲ್ಪ ದಪ್ಪ ಇರುತ್ತಲ್ಲ, ಅದನ್ನು ಸೈಡಿಗೆ ಈ ಥರ ತಳ್ಕೊಂಡು ಬಂದರೆ ಆಯಿತು. ಫಸ್ಟ್ ಟೈಮ್ ರೊಟ್ಟಿ ಮಾಡುವವರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ನನಗೆ ಅಭ್ಯಾಸ ಇರೋದ್ರಿಂದ ನಾನು 1 ಅವರಿಗೆಲ್ಲ ಒಂದು 50 ರೊಟ್ಟಿ ಎಲ್ಲ ತಟ್ತೀನಿ. ಮಗ್ಚಿ ಹಾಕ್ಕೊಂಡು ಸ್ವಲ್ಪ ಕೈ ನೀರು ಮಾಡಿಕೊಂಡು ಎಷ್ಟು ಅಗಲ ಬೇಕು ತೆಳ್ಳಗೆ ತಟ್ಕೋಬೋದು. ನಾನು ಆಲ್ರೆಡಿ ಸೌದೆ ಒಲೆಯಲ್ಲಿ ಮಾಡುವ ಅಕ್ಕಿ ರೊಟ್ಟಿ ಕೂಡ ಅಪ್ಲೋಡ್ ಮಾಡಿದ್ದೀನಿ ಈ ಹಿಂದೆ, ನೀವು ಹೋಗಿ ನನ್ನ ಚಾನಲಲ್ಲಿ ಚೆಕ್ ಮಾಡ್ಬೋದು. ಇನ್ನಿತರ ನಮ್ಮ ಕೊಡಗಿನ ಯಾವುದೇ ಅಡುಗೆಗಳು ಬೇಕಿದ್ದರೆ ನನ್ನ ಚಾನಲ್ಗೆ ವಿಸಿಟ್ ಮಾಡಿ ಚೆಕ್ ಮಾಡಿ.
ತವ ಬಿಸಿ ಆಗಿದೆ, ರೊಟ್ಟಿ ಹಾಕೊಳ್ಳೋಣ. ಈಗ ಹಾಕಿ ಒಂದು ನಿಮಿಷ ಆದ ಮೇಲೆ ರೊಟ್ಟಿನ ಮಗ್ಚಿ ಹಾಕಿ ಬೇಯಿಸ್ಕೊಳ್ಳೋಣ. ಒಂದು ಬದಿ ಚೆನ್ನಾಗಿ ಬೆಂದಿದೆ. ಇವಾಗ ಒಲೆ ಮೇಲೆ ಹಾಕಿ ಬೇಯಿಸ್ಕೊಳ್ಳೋಣ. ಉರಿ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ರೊಟ್ಟಿ ರೆಡಿಯಾಗಿದೆ. ಹಲಸಿನ ಬೀಜದ ಚಟ್ನಿ ಕೂಡ ರೆಡಿಯಾಗಿದೆ. ಇವಾಗ ಟೇಸ್ಟ್ ಮಾಡ್ಕೊಳ್ಳೋಣ. ಫೈನಲ್ ಆಗಿ ನಮ್ಮ ಹಲಸಿನ ಬೀಜ ಚಟ್ನಿ ಅಕ್ಕಿ ರೊಟ್ಟಿ ಜೊತೆ ತಿನ್ನಲು ರೆಡಿಯಾಗಿದೆ. ಅಕ್ಕಿ ರೊಟ್ಟಿ ಕೂಡ ತುಂಬ ರುಚಿಯಾಗಿ ತುಂಬ ಚೆನ್ನಾಗಿ ರೆಡಿಯಾಗಿದೆ. ತಪ್ಪದೇ ಒಂದ್ಸಲ ಟ್ರೈ ಮಾಡಿ ನೀವು. ಹೇಗೆ ಬಂತು ನನಗೆ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಮುಂದೆ ಅದ್ಭುತವಾದ ಈಸಿಯಾದ ರೆಸಿಪಿಯೊಂದಿಗೆ ಸಿಗ್ತೇನೆ. Thank you, thank you for watching.